ಇವತ್ತಿನ ದಿವಸ ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ರಾಜ್ಯ ಸಂಘಟನೆಯ ಮಾಲಿಂಗಪ್ಪ ಅವರು ಇದ್ದಾರೆ. ಏನು ಆ ಒಂದು ದೂರವಾಣಿಯ ಕುರಿತು ಅದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಬನ್ನಿ ಹಾಗಾದ್ರೆ ಕೇಳೋಣ.
ನಾವು ಲವ್ ಜಿಹಾದದ ಪ್ರಕರಣವನ್ನ, ಅದರ ಹೋರಾಟವನ್ನ, ಪುಸ್ತಕವನ್ನ ಇಪ್ಪತ್ತು ವರ್ಷದ ಹಿಂದ್ಗಡೆನ ಶ್ರೀರಾಮ್ ಸೇನೆ ನೇತೃತ್ವದಲ್ಲಿ ನಾವು ಇಡೀ ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಡೆದಂಥ ಲವ್ ಪ್ರಕರಣಗಳನ್ನ, ಹತ್ಯೆಗಳನ್ನ, ಹೆಣ್ಣು ಮಕ್ಕಳಿಗೆ ಆಗ್ತಕ್ಕಂಥ ತೊಂದರೆ ತಾಪತ್ರಗಳನ್ನ ಇಪ್ಪತ್ತು ವರ್ಷದ ಹಿಂದೆಗಳನ್ನ ಪುಸ್ತಕಗಳನ್ನ ಬಿಡುಗಡೆ ಮಾಡಿದ್ವಿ ನಾವು. ಶ್ರೀರಾಮ್ ಸೇನೆ ರಾಷ್ಟ್ರ ಮಟ್ಟದಲ್ಲಿ ಲವ್ ಜಿಹಾದರ ಪ್ರಕರಣವನ್ನ ಯಾವತ್ತೂ ಕೈಗೆತ್ಕೊಂಡು ಕೆಲಸ ಮಾಡ್ತಾ ಇದೆ, ಹೋರಾಟ ಮಾಡ್ತಾನೆ ಬಂದಿದ್ವಿ ನಾವು. ಆದ್ರೆ ಎಲ್ಲೋ ಒಂದು ಕಡೆ ಈ ಪೊಲೀಸ್ ಇಲಾಖೆ ಇರ್ಬೋದು, ಸರ್ಕಾರಗಳಿರ್ಬೋದು, ಜಾಗೃತ ಆಗ್ತಾ ಇಲ್ಲ, ಕಠಿಣವಾದಂಥ ಶಿಕ್ಷೆಯನ್ನು ತರ್ತಾ ಇಲ್ಲ, ಕಠಿಣವಾದಂಥ ಕಾನೂನು ಕಾನೂನುಗಳನ್ನು ತರ್ತಾ ಇಲ್ಲ. ಯಾವ ರೀತಿ ಉತ್ತರ ಪ್ರದೇಶದ ಸರ್ಕಾರ Yogi Adityanath G C M ಅವರು ಏನ ಪ್ರತ್ಯೇಕವಾದಂಥ ಕಾನೂನನ್ನ, ಪ್ರತ್ಯೇಕವಾದ ಇಲಾಖೆಯನ್ನೇನ ಜಾರಿಗೆ ತಂದಾರ, ನೇಮಕ ಮಾಡಿದಾರ, ಅದೇ ರೀತಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಪೊಲೀಸ್ ಇಲಾಖೆಯಲ್ಲಿ ಹೆಣ್ಣು ಮಕ್ಕಳ ಸಂರಕ್ಷಣೆಗಾಗಿನ ನಾಲ್ಕಾರು ಜನ ಪೊಲೀಸರುಗಳನ್ನ ನೇಮಕ ಮಾಡ್ಬೇಕಿತ್ತು. ಇನ್ನೊಂದು ಶ್ರೀರಾಮಸೇನೆ ನೇತೃತ್ವದಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ ನಾವು ಹುಬ್ಬಳ್ಳಿಯನ್ನ ಕೇಂದ್ರಿತವಾಗಿ ಮಾಡ್ಕೊಂಡು, ಕೇಂದ್ರ ಕಾರ್ಯ ಮಾಡ್ಕೊಂಡು ಹೆಲ್ಪ್ಲೈನ್ ಅನ್ನು ಒಂದೇ ನಂಬರ್ ಇದು. ಆ number nine zero nine zero double four three triple four. ಈ ನಂಬರನ್ನು ಒಂದು ನಂಬರ್ ನಾವು ಇವತ್ತು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಆ ನಂಬರಿಗೆ ಯಾವ ಹೆಣ್ಮಕ್ಳು ನಾವು ಕರೆ ಮಾಡಿದಾಗ, ಯಾವ ಬಾಗಲಕೋಟೆ ಜಿಲ್ಲೆ ಇರ್ಬೋದು, ವಿಜಾಪುರ ಜಿಲ್ಲೆ ಇರ್ಬೋದು, ಹೀಗೆ ಮೂವತ್ತು ಜಿಲ್ಲೆಯಲ್ಲಿ ಯಾವ ಜಿಲ್ಲೆಯಲ್ಲಿ ತೊಂದರೆ ಆದಾಗ, ಯಾವ ತಾಲೂಕಿನಲ್ಲಿ ತೊಂದರೆ ಆದಾಗ ನಾವು ಶ್ರೀರಾಮ್ ಸೇನೆ ನೇತೃತ್ವದಲ್ಲಿ ಅವ್ರಿಗೆ ಸಂಪರ್ಕ ಮಾಡಿ ಆ ಹೆಣ್ಮಕ್ಳಿಗೆ ಏನು ತೊಂದರೆ ತಾಪತ್ರೆ ಇದನೋ, ಏನು ಸಮಸ್ಯೆ ಅದನೋ ಆ ಪರಿಹಾರ ಮಾಡುವಂಥ ಕೆಲಸವನ್ನು ಇವತ್ತು ನಾವು ಪ್ರಾರಂಭ ಮಾಡಿದ್ವಿ ಶ್ರೀರಾಮ್ ಸೇನೆ ನೇತೃತ್ವದಲ್ಲಿ.
ಈ ದೂರವಾಣಿ ಸಂಖ್ಯೆ ಯಾವ ರೀತಿ ಕಾರ್ಯನಿರ್ವಹಿಸುತ್ತದೆ?
ದೂರವಾಣಿ ಸಂಖ್ಯೆ, ಈ ಸಂಖ್ಯೆಗೆ ಕರೆ ಮಾಡಿದಾಗ ಈಗ ಹುಬ್ಬಳ್ಳಿಗೆ ನಾವು ಕರೆ ಮಾಡ್ತಾರೆ, ಹುಬ್ಬಳ್ಳಿ ಒಳಗೆ ಇರ್ತದೆ ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್, ಅಂದ್ರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರ ಸೇವೆ ಅದರದು. ಬಾಗಲಕೋಟೆ ಜಿಲ್ಲೆಯೊಳಗ ಸಮಸ್ಯೆ ಆಗಿತ್ತಂದ್ರೆ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಿಗೆ ಸಂಪರ್ಕ ಮಾಡಿ ಬಾಗಲಕೋಟೆ ಜಿಲ್ಲೆಯೊಳಗೆ ಇರ್ತಕ್ಕಂಥ ಮುಧೋಳ ಇರ್ಬೋದು, ಬೀಳಿಗೆ ಇರ್ಬೋದು, ತೇರದಾಳ ಇರ್ಬೋದು, ಹುನಗುಂದ ಯಾವುದೇ ತಾಲೂಕಿನ ಸಂಪರ್ಕ ಸಮಸ್ಯೆ ಆದಾಗ ಆ ತಾಲೂಕಾ ಪದಾಧಿಕಾರಿಗಳ ಸಂಪರ್ಕ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆ ನಿವಾರಣೆ ಮಾಡ್ತಕ್ಕಂಥ ಪ್ರಯತ್ನ ಇವತ್ತು ನಾವು ಮಾಡಬೇಕಂತ ನಿಶ್ಚಯ ಮಾಡಿದ್ವಿ.
ಸರಿ ಸರ್, ಈಗ ಅನೇಕ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿ ರಕ್ಷಣಾ ಕೊಡುವಂತಹ ಮಹಿಳೆಯರಿಗೆ ಅವ್ರ ನಂಬರ್ಗಳು ಟೋಲ್ ಫ್ರೀಗಳ ನಂಬರ್ಗಳಿದ್ದಾವೆ.
ಹೌದು,
ಸೊ ಈಗ ನೀವು ಈಗ ಆ, ಈ ಒಂದು ಸಂಘಟನೆ ಮುಖಾಂತರ ಒಂದು ನಂಬರ್ ತೆಗಿತಾ ಇದ್ದೀರಾ ಸರ್. ಎಲ್ಲೋ ಒಂದ್ ಕಡೆ ಇದನ್ನ ನೋಡ್ತಾ ಇದ್ರೆ ಕಾನೂನು ಸುವ್ಯವಸ್ಥೆ ಒಂದ್ ಸ್ವಲ್ಪ ಕೆಳಮಟ್ಟಕ್ಕೆ ಹೋಗಿದ್ಯಾ ಅಂತ ಹೆಂಗೆ ಅಂತ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಕಾನೂನು ಸುವ್ಯವಸ್ಥೆಗೆ ಅವ್ರು ಒಳಗಾಗ್ತಾ ಇಲ್ಲ.
ಹಾ ಹ್ಮ್
ಮುಸಲ್ಮಾನರು ಯುವಕರು ಅವ್ರು ಅದಕ್ಕೆ ನಿಂತ್ಬಿಟ್ಟಿದ್ದಾರೆ. ಈಗ ಅವ್ರು ಅವ್ರ ಕೆಲಸನ ಅದೇ, ಹಿಂದೂ ಹೆಣ್ಣು ಮಕ್ಕಳನ್ನ ಪ್ರೀತಿ ಮಾಡೋದು, ಬಲೆ ಬೀಸೋದು, ಆಶೆ ಆಮಿಷಗಳನ್ನ ಒಡ್ಡೋದು, ಹೀಗೆ ಹತ್ತು ಹಲವಾರು ಆಸೆಗಳು.
ಓಕೆ
ಈಗ ಇಲಾಖೆ ಇದೆ, ಟೋಲ್ ನಂಬರ್ ಇದಾವೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಎಷ್ಟೋ ಮರ್ಯಾದಸ್ಥ ಮನೆತನದವರು ಹೆಣ್ಮಕ್ಳು ಆ ಅವರಿಗೆ ಕರೆ ಮಾಡ್ತಾ ಇಲ್ಲ.
ಹ್ಮ್
ಕೇಸಿಗೆ ಕೋರ್ಟಿಗೆ ಭಯ, ಮರ್ಯಾದೆ ಹೋಗ್ತಾ ಇದೆ, ಮಾನ ಕಳೀತದೆ. ಒಂದು ಕುಟುಂಬದ ಮರ್ಯಾದೆಗೋಸ್ಕರ ಬಹಳ ಜನ ಪೊಲೀಸ್ ಇಲಾಖೆಗೆ ಕರೆ ಮಾಡೋದಿಲ್ಲ, ಸಂಪರ್ಕ ಮಾಡೋದಿಲ್ಲ, ಭಯಭೀತರಾಗ್ತಾರೆ. ಮರ್ಯಾದೆಗೆ ಅಂಜಿ ಎಷ್ಟೋ ಜನ ಲಕ್ಷಾಂತರ ಜನ ಮಹಿಳೆಯರು ಮನೆಯೊಳಗೆ ಎಜುಕೇಶನ್ ಬಿಟ್ಟು ಮನೆಯೊಳಗೆ ಕೂತ್ಕೊಂಡಾರ. ಯಾಕೆ ಎಷ್ಟೋ ಜನ ಈಗ ಹಿಂದೆ ಎಂಟು ಹತ್ತು ಮಕ್ಕಳು ನಡೀತಿದ್ರು, ಇವತ್ತು ಒಂದು ಇಲ್ಲ, ಬಹಳ ಆದ್ರೆ ಎರಡು. ಮ ಆ ಆ ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಮಾಡಕ್ ಆಗ್ತಾ ಇಲ್ಲ. ಪಾಲಕರು ತಾಯಿ ತಂದೆ ಭಯ ಆಗ್ತಾ ಇದೆ, ಭಯ ಆಗ ಅನ್ಸ್ತಾ ಇದ್ದಾರೆ ಇವತ್ತು. ಎಲ್ಲೋ ಹೆಣ್ಣು ಮಕ್ಕಳನ್ನ ನಾವು ಕಳ್ಕೋಬಹುದು, ಕಳ್ಕೋದಾಗ್ಬೋದು, ನಮ್ಮ ಮರ್ಯಾದೆ ಹೋಗ್ಬೋದು ದೇಶದಿಂದ ಎಷ್ಟೋ ಜನ ಡಿಗ್ರಿ ಕಳಿಸ್ತಾ ಇಲ್ಲ, ಕಾಲೇಜಿಗೆ ಎಷ್ಟೋ ಜನ ಇವತ್ತು ಹೆಣ್ಣು ಮಕ್ಕಳಿಗೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಶ್ರೀರಾಮ ಸೇನೆ ಇರ್ಬೋದು, ವಿದ್ಯಾರ್ಥಿ ಸೇನೆ ಇರ್ಬೋದು, ದುರ್ಗಾ ಸೇನೆ ಇರ್ಬೋದು, ಹೀಗೆ ಆಟೋ ಸೇನೆ ಇರ್ಬೋದು, ರೈತ ಸೇನೆ ಇರ್ಬೋದು, ಕಾರ್ಮಿಕ ಸೇನೆ ಇರ್ಬೋದು, ಹೀಗೆ ಹತ್ತಾರು ವಿಂಗಡಣೆ ಮಾಡಿ ವಿಭಾಗನ ಮಾಡಿ ಇವತ್ತು ನಾವು ಸಂಘಟನೆ ಕಾರ್ಯ ಮಾಡಿ. ಯಾಕಂದ್ರೆ ಲವ್ ಜಿಹಾದ್ ತಡಿಬೇಕು, ದುರ್ಗಾ ಸೇನೆಯನ್ನು ತ ಪ್ರಾರಂಭ ಮಾಡಬೇಕು. ಲವ್ ಜಿಹಾದ್ ತಡಿಬೇಕು, ನಮ್ಮ ಯುವಕರನ್ನ ವಿದ್ಯಾರ್ಥಿ ಸೇನೆಯನ್ನು ಪ್ರಾರಂಭ ಮಾಡಬೇಕು, ವಿದ್ಯಾರ್ಥಿ ಸೇ ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಡಬೇಕು. ನಮ್ಮ ಹಿಂದೂ ಹೆಣ್ಮಕ್ಳು ಬಲಿ ಆಗಬಾರ್ದು, ನೀವೇ ಕಾವಲ ಮಾಡಬೇಕು. ಹೆಣ್ಮಕ್ಳಿಗೆ ನಾವು ಟ್ರೈನಿಂಗ್ ಕೊಡ್ತೇವೆ, ಇವತ್ತು ನೀವು ಬಲಿ ಬೀಳಬಾರ್ದು, ಆಶಾ ಆಮಿಷ ಬಲಿ ಆಗಬಾರ್ದು. ದುರ್ಗಾ ಸೇನೆ ಪ್ರಾರಂಭ ಮಾಡ್ತಿದ್ದೀವಿ. ದುರ್ಗಾ ಸೇನೆ ತಾಯಂದ್ರೆ ಹೆಣ್ಮಕ್ಳು, ಹಿರಿಯ ಹೆಣ್ಮಕ್ಳನ್ನ ನಾವು ಕರಿತಾ ಇದ್ದೀವಿ, ಅವ್ರಿಗೆ ಮನವರಿಕೆ ಮಾಡ್ತಾ ಇದೀವಿ. ಯಾವ ರೀತಿ ಬಲೆ ಬೀಸ್ತಾರೆ ಇವತ್ತು ಕರೆಂಟ್ ಶಾಕ್ ಹಾಕೋದ್ರ ಮೂಲಕ ಇರ್ಬೋದು, ಮೊಬೈಲ್ ಕೊಡೋದ್ ಮೂಲಕ ಇರ್ಬೋದು, ಡ್ರೆಸ್ ಕೊಡೋ ಮೂಲಕ ಇರ್ಬೋದು, ಹೀಗೆ ಹತ್ತು ಹಲವಾರು ಆಸೆಗಳನ್ನ ಒಡ್ಡಿ ಹಿಂದೂ ಹೆಣ್ಣು ಮಕ್ಕಳನ್ನ ಬಲೆ ಬೀಸ್ತಾ ಇದಾರೆ ಇವತ್ತು. ಯಾಕಂದ್ರೆ ಬಡತನ ಇರ್ತದೆ ಹೆಣ್ಮಕ್ಳಿಗೆ, ಡ್ರೆಸ್ ತೊಗೊಳಕ್ ಆಗ್ತಾ ಇರಲ್ಲ, ಮೊಬೈಲ್ ತೊಗೊಳಕ್ ಆಗ್ತಾ ಇರಲ್ಲ, ಕರೆಂಟ್ ಶಾಕ್ ಏನೋ ಒಂದು ಬಲೆ. ಆ ಹೆಣ್ಣು ಮಕ್ಕಳು ಯಾವ ರೀತಿ ಬಲೆ ಬೀಸ್ತಾ ಇದಾರೆ ಅಂದ್ರ, ಅದೇ ಮುಸಲ್ಮಾನ್ ಹೆಣ್ಣು ಮಕ್ಕಳನ್ನ ಬಿಟ್ಟು ಮುಸಲ್ಮಾನ್ ಹೆಣ್ಣು ಮಕ್ಕಳನ್ನ ನೇಮಕ ಮಾಡಿ ಆ ಹೆಣ್ಣು ಮಕ್ಕಳ ಮೂಲಕನೇ ನಮ್ಮ ಹೆಣ್ಣು ಮಕ್ಕಳನ್ನ ಬಲೆ ಬೀಸ್ತಾ ಇದಾರೆ ಇವತ್ತು.
ಸರ್, ಈಗ ಈಗ ನಿಮ್ಮ ಟೋಲ್ ಫ್ರೀ ನಂಬರ್ ಇದೆಯಲ್ಲ, ಈಗ ಪೊಲೀಸ್ ಇಲಾಖೆಗೆ ಒಂದು ಟೀಮ್ ಅಂತ ಇರುತ್ತೆ ಸರ್. ನಿಮ್ಮಲ್ಲಿ ಟೀಮ್ ವ್ಯವಸ್ಥೆ ಇದೆಯಾ ಅಥವಾ ಸರ್ ಇನ್ನೂ ಒಂದೊಂದು ಅಂದ್ರೆ ಈಗ ಕಂಪ್ಲೇಂಟ್ ಅಲ್ಲಿ ದಾಖಲೆ ಮಾಡ್ಕೊಂಡು ಅವ್ರ ಹೆಸರನ್ನೆಲ್ಲ ಮಾಡ್ಕೊಂಡು ಲೀಗಲ್ ಆಗಿ ಅಲ್ಲಿ ಪ್ರೊಸೆಸ್ ನಡೆಯುತ್ತೆ.
ಹೌದು,
ಸೊ ನಿಮ್ಮಲ್ಲಿ ಅವ್ರ ಹೆಸರನ್ನ ದಾಖಲೆ ಆಗುತ್ತಾ ಹೇಗೆ, ಯಾವ ತರ ಕಾರ್ಯ ಯಾವ ತರ ಇರುತ್ತೆ ಅಂತ?
ನಾ ನಾವು ಮೊದಲಿಗೆ ಸಂಪರ್ಕ ಮಾಡ್ತೀವಿ. ಯಾರು, ಏನು, ಎಂತು, ಅವ್ರು ಯಾರು, ಎಲ್ಲಿದ್ದಾರೋ, ಏನ್ ಮಾಡ್ತಾ ಅವ್ರ ವ್ಯವಸ್ಥೆ ಏನು, ಅವ್ರ ಅವಸ್ಥೆ ಏನು, ಪ್ರತಿಯೊಂದು ಅಲ್ಲ ಅವ್ರು ಸಂಪರ್ಕ ಮಾಡಿ ಕುಲಂಕುಷವಾಗಿ ಯೋಚನೆ ಮಾಡಿ ತಾಯಿ ತಂದೆಗಳ ಭರವಸೆಯನ್ನು ಕೊಟ್ಟು ಧೈರ್ಯವನ್ನು ತುಂಬಿ, ನಿಮ್ಮ ಹೆಣ್ಣು ಮಕ್ಕಳಿಂದ ನಿಮ್ಮ ಜೊತೆ ನಾವಿದ್ದೀವಿ, ಶ್ರೀರಾಮ್ ಸೇನೆ ಇದೆ, ನಿಮ್ಮ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗದಾಗ ನಾವು ನೋಡ್ತೀವಿ ಅಂತ ಭರವಸೆಯನ್ನು ಕೊಟ್ಟು ಅವ್ರು ಸಂಪರ್ಕ ಮಾಡಿ ಆ ಜಾಲದಿಂದ ಹೊರಗೆ ತರುವಂತ ಪ್ರಯತ್ನ ಈಗಾಗಲೇ ಸಾವಿರಾರು ಮಾಡಿದ್ವಿ ನಾವು. ಸಾವಿರಾರು ಮಾಡಿದ್ವಿ, ಇನ್ನೂ ಮುಂದೆ ಮಾಡ್ತೀವಿ ಅಂತ ಭರವಸೆ ಇದೆ, ನಮಗೆ ನಂಬಿಕೆ ಇದೆ.
Okay sir, thank thank you very much.
Thank you, ಧನ್ಯವಾದ, ಧನ್ಯವಾದ. ಹೆಣ್ಣು ಮಕ್ಕಳಿಗೆ ನಾವು ಇವತ್ತು ಕರೆಯನ್ನು ಕೊಡ್ತಾ ಇದ್ದೀವಿ. ನಿಮ್ಗ ದೇಶದಲ್ಲಿ ಅಂಕೆ ಸಂಖ್ಯೆ ಪ್ರಕಾರ ಭಾರತದಲ್ಲಿ ಒಟ್ಟು ಒಂದು ನೂರ ಐವತ್ತ್ ಮೂರು ಭಯಾನಕ ಹಿಂದೂ ಯುವತಿಯರ ಬರ್ಬರ ಹತ್ಯೆ ಆಯಿತು. ಇದರಲ್ಲಿ ಉತ್ತರ ಪ್ರದೇಶ ಅರವತ್ತೊಂಬತ್ತು, ಮಧ್ಯಪ್ರದೇಶ ಇಪ್ಪತ್ತೆರಡು, ಗುಜರಾತ್ ಹನ್ನೆರಡು, ಉತ್ತರಾಖಂಡ್ ಹನ್ನೊಂದು, ಮಹಾರಾಷ್ಟ್ರ ಒಂಬತ್ತು. ಇದರಲ್ಲಿ ವಯಸ್ಸು ಬರದೇ ಹೆಣ್ಮಕ್ಳು ಅಪ್ರಾಪ್ತ ಬಾಲಕರು ಇಪ್ಪತ್ತೇಳುವರೆ ಪರ್ಸೆಂಟ್. ಇನ್ನೂ ವಯಸ್ಸಾಗಿಲ್ಲ, ಹದಿನೆಂಟು ವರ್ಷ ಆಗಿಲ್ಲ. ಇವತ್ತಿನ ಕರ್ ಸರ್ಕಾರದ ಇಪ್ಪತ್ತೊಂದು ವರ್ಷ ಆಗ್ಬೇಕಂತಿದೆ. ಅದರಲ್ಲಿ ಯುವತಿಯರು ಮೆಚುರಿಟಿ ಬಂದರು ಎಪ್ಪತ್ತೆರಡೂವರೆ ಪರ್ಸೆಂಟ್, ದಲಿತ ಯುವತಿಯರು ಹದಿನೈದು ಪರ್ಸೆಂಟ್, ಇನ್ನುಳಿದವರು ದಲಿತೇತರ ಯುವತಿಯರು ಎಂಬತ್ತೈದು ಪರ್ಸೆಂಟ್. ಮುಸ್ಲಿಂ ಅಂತ ಹೇಳಿದ್ದು, ನಾನು ಮುಸ್ಲಿಂ ಅಂತ ಹೇಳಿದ್ದು ಮೂವತ್ತೇಳು ಪರ್ಸೆಂಟ್ ನೈನ್ ಪಾಯಿಂಟ್. ಹೀಗೆ ಬುರ್ಕಾನ ಹಾಕೋಬೇಕು, ಗೋಮಾಂಸನ ಸೇವನೆ ಮಾಡಬೇಕಂತೇಳಿ ಯಾವಾಗ ನಮ್ಮ ಹಿಂದೂ ಹೆಣ್ಣು ಮಕ್ಕಳಿಗೆ ಒತ್ತಾಯ ಮಾಡ್ತಾರೋ ಆವಾಗ ನಮ್ಮ ಹೆಣ್ಣು ಮಕ್ಕಳಿಗೆ ಪ್ರಜ್ಞೆ ಬರ್ತದೆ, ಏ ನಾನು ಹಿಂದೂ, ನಾನು ಗೋಮಾ ನಾನು ಗೋಮಾತೆಯನ್ನು ಪೂಜಾ ಮಾಡ್ತೀನಿ, ಗೋವಂಶನ ಪೂಜಾ ಮಾಡ್ಕೊತ ಬಂದಿ, ನಮ್ಮ ವಂಶಸ್ಥರೆಲ್ಲ ನಮ್ಮ ಪೂರ್ವಜರು ಗೋಮಾತೆಯನ್ನು ಪೂಜಾ ಮಾಡ್ಕೊತ ಬಂದಿದಾರ, ಇವತ್ತು ನಾವು ಗೋಮಾಂಸವನ್ನು ಭಕ್ಷಣೆ ಮಾಡೋದಿಲ್ಲ, ತಿನ್ನೋದಿಲ್ಲ ಅಂದ ಸಂದರ್ಭದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಕೊಲೆಗೀಡ್ತಾ ಕೊಲೆಗೀಡಾಗ್ತಿದ್ದಾರೆ, ಪ್ರಾಣವನ್ನು ಕೊಡ್ತಾ ಇದ್ದಾರೆ. ನೀನ್ ಬುರ್ಕಾನ್ ಹಾಕೋಬೇಕು, ಕುಂಕುಮ ಹಚ್ಕೊಳ್ಬಾರ್ದು, ಹಿಂದೂ ಸಂಪ್ರದಾಯನ ಆಚರಣೆ ಮಾಡಬಾರ್ದು, ಹಿಂದೂ ದೇವಸ್ಥಾನಗಳಿಗೆ ಹೋಗಬಾರ್ದು, ನೀನು ಉರ್ದುನೇ ಮಾತಾಡಬೇಕು, ನೀನು ಮುಸ್ಲಿಮೇ ಆಗ್ಬೇಕು ಅನ್ನುವಂಥ ಈ ಜಿಹಾದಿ ಮನಸ್ಥಿತಿ ಏನು ಹಿಂದೂ ಹೆಣ್ಣು ಮಕ್ಕಳನ್ನ ಬಲೆಗೆ ಬೀಸಿ ಪ್ರೀತಿ ಮಾಡಿ ಮೋಸದ ಜಾಲದಲ್ಲಿ ಸಿಲುಕಿ ಮದುವೆಯಾಗಿ ಯಾವತ್ತು ಒತ್ತಾಯ ಮಾಡ್ತಾ ಇದಾರೋ ಅವಾಗ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಪ್ರಜ್ಞೆಗೊಳಗಾಗಿ ತಿರಸ್ಕಾರ ಮಾಡಿದ ತಕ್ಷಣ ಕೊಲೆಗೀಡಾಗಿ ಕೊಲೆಗೀಡಾಗ್ತಾ ಇದ್ದಾರೆ, ರಕ್ತವನ್ನು ಸುರಿಸ್ತಾ ಇದ್ದಾರೆ. ನಾನು ಹಿಂದೂ ಹೆಣ್ಣು ಮಕ್ಕಳ ಕರೆಯನ್ನು ಕೊಡ್ತಾ ಇದ್ದೀನಿ, ವಿನಂತಿಯನ್ನು ಮಾಡ್ಕೊಂಡು ಇಡೀ ರಾಜ್ಯದ ದೇಶದ ಹೆಣ್ಣು ಮಕ್ಕಳಿಗೆ ನಾನು ಕರೆಯನ್ನು ಕೊಡ್ತಾ ಇದ್ದೀನಿ. ನಾವು ಮೊದಲು ಹಿಂದೂ ಹೆಣ್ಮಕ್ಳು ತಾಯಂದರು ಜಾಗೃತ ಆಗಬೇಕು. ನನ್ನ ಹೆಣ್ಮಕ್ಳು ಎಲ್ಲಿ ಹೋಗ್ತಾ ಇದ್ದಾರೋ, ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾರೋ, ಯಾವ ಹಾಸ್ಟೆಲ್ದಲ್ಲಿ ಓದ್ತಾ ಇದ್ದಾರೋ, ಯಾರ ಜೊತೆ ಮಾತಾಡ್ತಾ ಇದ್ದಾರೋ, ಮೊಬೈಲ್ ನಂಬರ್ ಏನು, ಯಾರ ಜೊತೆ ಚಾಟಿಂಗ್ ಮಾಡ್ತಾರೋ, ಯಾರ ಜೊತೆ ಮೆಸೇಜ್ ಹಂಚ್ಕೋತಾರೋ, ಯಾರ ಜೊತೆ ಮಾತಾಡ್ತಾರೋ, ನನ್ನ ಮಗಳಿಗೆ ಯಾರು ಕರೆನ್ಸಿ ಹಾಕಿ ಕೊಡ್ತಾರೋ, ನನ್ನ ಮಗಳಿಗೆ ಯಾರು ಮೊಬೈಲ್ ಕೊಂಡು ಕೊಡ್ತಾರೋ, ನನ್ನ ಮಗಳಿಗೆ ಯಾರು ಡ್ರೆಸ್ ಕೊಂಡು ಕೊಡ್ತಾರೋ, ಯಾರು ವಾಚ್ ಕೊಂಡು ಕೊಡ್ತಾರೋ, ಇಡೀ ಹಿಂದೂ ಹೆಣ್ಣು ಮಕ್ಕಳ ಈ ಪತ್ರಿಕಾ ಮುಖಾಂತರ ಜಾಗೃತ ಆಗಬೇಕು. ಇದನ್ನ ಅವಲೋಕನ ಮಾಡ್ಬೇಕು ನಾವು. ಯಾರಿಂದ ಬತ್ತು, ಎಲ್ಲಿಂದ ಬತ್ತು? ನಮ್ಮ ಹುಡುಗಿ ನಾವು ನೂರು ರೂಪಾಯಿ ಕೊಟ್ಟಿದ್ದೀವಿ ಕರೆನ್ಸಿ ಹಾಕ್ಲಿಕ್ಕೆ, ಮುನ್ನೂರು ರೂಪಾಯಿ ಕರೆನ್ಸಿ ಎಲ್ಲಿಂದ ಬತ್ತು? ಈ ಪ್ರೀತಿಯ ಮೋಸದ ಜಾಲವನ್ನು ಹೆಣ್ಣು ಮಕ್ಕಳಿಗೆ ಕರೆನ್ಸಿ ಕಳಿಸೋದ್ ಮೂಲಕ, ಮೊಬೈಲ್ ಕೊಡಿಸೋದ್ ಮೂಲಕ, ಬೇರೆ ಬೇರೆ ಆಶೆ ಆಮಿಷಗಳನ್ನು ಒಡ್ಡಿ ಮೋಸದ ಜಾಲಕ್ಕೆ ಬೀಳಿಸ್ತಾ ಇದಾರೆ ಎಂದು ಎಂದು ಹೆಣ್ಣು ಮಕ್ಕಳನ್ನು. ಅವಾಗ ಕರಾಳ ಸತ್ಯ ಹೊರಗೆ ಬರ್ತದೆ. ಯಾವಾಗ ನೀನು ಬುರ್ಕಾನೆ ಧರಿಸ್ಬೇಕು, ನೀ ಗೋಮಾಂಸನ ಸೇವನೆ ಮಾಡಬೇಕು, ನೀವು ಯಾವ ಮಠ ಮಂದಿರಗಳಿಗೆ ಹೋಗಬಾರ್ದು, ಯಾವ ಸಾಧು ಸಂತರನ್ನು ಸಂಪರ್ಕ ಮಾಡಬಾರ್ದು ಅಂದಾಗ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ತ ಸುರಿಸ್ತಾ ಇದಾರೆ ಇವತ್ತು. ಮತಾಂತರ ತಡೆಯಾಗ ರಾಜ್ಯದಲ್ಲಿ ಕಾಯ್ದೆ ಇದ್ರೂ ಕೂಡ ಲವ್ ಜಿಹಾದ್ ತಡೆಯಲು ಆಗ್ತಾ ಇಲ್ಲ. ಅನೇಕ ಲವ್ ಜಿಹಾದ್ ಘಟನೆಗಳ ಮುಖಾಂತರ ಪ್ರಕರಣ ಸಾಕಾಗಷ್ಟು ಲಕ್ಷಾಂತರ ಗಟ್ಟಲೆ ಲಕ್ಷ ಲಕ್ಷ ಗಟ್ಟಲೆ ಪ್ರಕರಣಗಳು ದಾಖಲೆ ಆದ್ರೂ ಕೂಡ ಇನ್ನೂ ಲವ್ ಜಿಹಾದ್ ನಿಲ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ಇದೆ, ನಿರ್ಲಕ್ಷ್ಯ. ಅದು ಶಾಲೆ ಕಾಲೇಜುಗಳಿಗೆ ಭೇಟಿ ಕೊಡಬೇಕು ಪೊಲೀಸ್ ಇಲಾಖೆ. ಅದಕ್ಕಾಗಿ ಹಿಂದೂ ಹೆಣ್ಣು ಮಕ್ಕಳಿಗೋಸ್ಕರ ಆ ಇಲಾಖೆಯನ್ನು, ಪ್ರತ್ಯೇಕ ಇಲಾಖೆಯನ್ನ ಸ್ಥಾಪನೆ ಆಗಬೇಕು. ಪೊಲೀಸ್ ಅದಕ್ಕೆ ಪ್ರತಿ ಪ್ರತಿ ಪೊಲೀಸರನ್ನ ನಿಶ್ಚಯ ಮಾಡಬೇಕು, ನೇಮಿಸಬೇಕು.
ಅವಾಗ ಮಾತ್ರ ಈ ಲವ್ ಜಿಹಾದ, ಹಿಂದೂ ಹೆಣ್ಣು ಮಕ್ಕಳ ಹತ್ಯೆ, ಅತ್ಯಾಚಾರ, ಕೊಲೆ, ಸುಲಿಗೆ ನಿಲ್ಲಕ್ಕೆ ಸಾಧ್ಯ ಆಗ್ತದ. ಯಾವ ಎಷ್ಟೋ ಜನ ಹಿಂದೂ ಹೆಣ್ಮಕ್ಳು ಮರ್ಯಾದಸ್ಥರು, ಎಷ್ಟೋ ಮರ್ಯಾದಸ್ಥರು ಮನೆತನದವರು ಕಂಪ್ಲೇಂಟೇ ಮಾಡ್ತಾ ಇಲ್ಲ, ಕಚೇರಿಗೆ ಬರ್ತಾ ಇಲ್ಲ. ಅವ್ರನ್ನ ತಡೆಯೋರು ಯಾರು? ಪೊಲೀಸರು ಭಯ ಬೇಕಲ್ಲ, ಇಲಾಖೆ ಭಯ ಬೇಕಲ್ಲ ಇವರಿಗೆ. ಲವ್ ಜಿಹಾದ ಪ್ರಕರಣವನ್ನ ವ್ಯವಹರಿಸಲಿಕ್ಕೆ ಉತ್ತರ ಪ್ರದೇಶದ ಸರ್ಕಾರ ಯಾವ ರೀತಿ ಕಾನೂನನ್ನು ಜಾರಿಗೆ ತಂದದೋ, ಯಾವ ರೀ ಯಾವ ರೀತಿ ಇಲಾಖೆಗಳನ್ನ ನೇಮಕ ಮಾಡಿದನೋ, ಅದೇ ರೀತಿ ಕರ್ನಾಟಕ ರಾಜ್ಯ ಕೂಡ ಇಡೀ ದೇಶ ಇಡೀ ದೇಶ ಪ್ರತ್ಯೇಕವಾಗಿ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಇಲಾಖೆಯನ್ನ ಸ್ಥಾಪನೆ ಮಾಡಬೇಕು, ಜಾರಿಗೆ ಪ್ರತ್ಯೇಕವಾದಂತ ಕಾನೂನನ್ನು ಜಾರಿಗೆ ತರಬೇಕು ಮತ್ತು ಅದಕ್ಕೆ ಅಂತ ಸಿಬ್ಬಂದಿಗಳನ್ನ ನೇಮಕ ಮಾಡಬೇಕು. ಮತ್ತೆ
ಇನ್ನೊಂದು,
ಇನ್ನೊಂದ್ಸಲ
ಈ ಲವ್ ಜಿಹಾದ್ ಕುರಿತಾಗಿ Pramod mutalik ಅವರು ಇಪ್ಪತ್ತು ವರ್ಷದ ಹಿಂದನೇ ಒಂದು ಪುಸ್ತಕದ ಮುಖಾಂತರ ಅವತ್ತಿನ ಸರ್ಕಾರಕ್ಕೂ ಮತ್ತು ಅವತ್ತಿನ ಜನರಿಗೆ ಜಾಗೃತಿಗಾಗಿ ಮಾಡಿದರು. ಆದ್ರೆ ಅವತ್ತಿನ ಜನರು ಅದನ್ನು ಯಾರೂ ಕೂಡ ನಂಬುವ ಸ್ಥಿತಿಯೊಳಗಿದ್ದಿದ್ದಿಲ್ಲ. ಆದ್ರೆ ಇವತ್ತ ಸಾಕಷ್ಟು ಪ್ರಕರಣಗಳು ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಮೆಟ್ಟಿಲೇರೋದು. ಹಾಗಾಗಿ ಪೊಲೀಸ್ ಇಲಾಖೆ ಒಂದು ಕಡೆ ಈ ಲವ್ ಜಿಹಾದಿಗೆ ಬೆನ್ನೆಲುಬಾಗಿ ನಿಂತೈತೆ ಅಂತ ಹೇಳಿ ನಮಗೊಂದು ಸಂಶಯ ಮೂಡ್ತಾ ಇದೆ. ಯಾಕಂದ್ರೆ ಎಲ್ಲಾ ಪ್ರಕರಣದೊಳಗು ಯಾವ್ದಾರ ಪ್ರಕರಣ ತೋರಿ, ಯಾವ ಪ್ರಕರಣದೊಳಗೆ ಹೋದ್ರು ಕೂಡ ಅಲ್ಲೇ ಇಲಾಖೆಯವರು ಮೊದ್ಲ ಆ ಪೇರೆಂಟ್ಗಳಿಗೆ, ಆ ತಂದೆ ತಾಯಿಗಳನ್ನ ಹೆದರ್ಸುವಂತ ಒಂದು ಪ್ರಯತ್ನ ಮಾಡ್ತಾರೆ. ಯಾವ ರೀತಿ ಅಂದ್ರೆ, ನಿಮ್ಮ ಮಾನ ಮರ್ಯಾದೆ ಹರಾಜಾಗುತ್ತೆ ಮತ್ತು ಮೆಡಿಕಲ್ ರಿಪೋರ್ಟ್ ಮಾಡಿಸ್ಬೇಕಾಗುತ್ತೆ. ಆ ಮೆಡಿಕಲ್ ರಿಪೋರ್ಟ್ ಅಂದ್ಬಿಟ್ಟನ ಸಹಜವಾಗಿ ಆ ಬಾಲ್ಕಿಯರು ಇರ್ತಾರ, ಅವ್ರಿಗೆ ಸಹಜವಾಗಿ ಮುಜುಗರ ಆಗೋದು ಸಹಜ ಇರ್ತೈತೆ. ಇಂಥ ಭಯಗಳನ್ನು ಸೃಷ್ಟಿ ಮುಖಾಂತರ ಅವರನ್ನ ಭಯಪಡಿಸಿ ಎಲ್ಲೋ ಒಂದು one nought seven, one nought eight, one nought ten ಅಂತ ಒಂದು ಸಣ್ಣ ಪಿಟ್ಟಿ ಕೇಸ್ ಹಾಕುವ ಮುಖಾಂತರ ಅವರು ಬಿಡುವಂತ ಪ್ರಯತ್ನ ಮಾಡ್ತಾ ಇದೆ. ಹಾಗಾಗಿ ಶ್ರೀರಾಮ್ ಸೇನೆ ಇಂಥ ಎಲ್ಲ ವಿಷಯಗಳನ್ನ ಸಂಗ್ರಹಿಸಿಕೊಂಡು ಮತ್ತು ಸಾಕಷ್ಟು ಪ್ರಕರಣಗಳಲ್ಲಿ ನಮ್ಮ ಸಂಘಟನೆ ಕಾರ್ಯಕರ್ತರು ಇನ್ವಾಲ್ವ್ಮೆಂಟ್ ಆಗಿ ಸಾಕಷ್ಟು ಮಹಿಳೆಯರನ್ನ ವಾಪಸ್ ನಮ್ಮ ಸಮಾಜಕ್ಕೆ ತಂದಿದ್ದು ಸಾಕಷ್ಟು ಉದಾಹರಣೆಗಳು. ಹಾಗಾಗಿ ಇವತ್ತಿನ ಈ ಸಹಾಯವಾಣಿ ಉದ್ದೇಶ ಏನಪ್ಪಾ ಅಂದ್ರೆ, ಈ ಸಹಾಯವಾಣಿ ಯಾರಿಗೆ ಕಂಪ್ಲೇಂಟ್ ಕೊಡಕ್ ಸಾಧ್ಯ ಇಲ್ಲ ಸ್ಟೇಷನ್ಗೆ ಹೋಗಿ, ಮತ್ತೆ ಯಾವಾಗ ಕಂಪ್ಲೇಂಟ್ ಕೊಡಕ್ ಹೋದಾಗ ಸ್ಟೇಷನ್ ಒಳಗೆ ಕಂಪ್ಲೇಂಟ್ ತಗೊಂಡಿಲ್ಲ ಅಂಥವ್ರು ಈ ಸಹಾಯವಾಣಿ ಮುಖಾಂತರ ನಮ್ಮ ಸಂಘಟನೆಯ ಎಲ್ಲ ಜಿಲ್ಲೆಯೊಳಗೂ ಕಾರ್ಯಕರ್ತರು, ತಾಲೂಕಿನೊಳಗೂ ಕಾರ್ಯಕರ್ತರು, ಗ್ರಾಮದೊಳಗೂ ಕಾರ್ಯಕರ್ತರು ಅವರಿಗೆ ಬೆನ್ನೆಲುಬಾಗಿ ನಿಂತು ಕಾನೂನಾತ್ಮಕ ಸಹಾಯ ಇರ್ಬೋದು ಮತ್ತು ನಮ್ಮ ಸಂಘಟನೆಯಿಂದ ಅವ್ರಿಗೆ ರಕ್ಷಣೆ ಇರ್ಬೋದು, ಎಲ್ಲ ಒದಗಿಸುವ ಮುಖಾಂತರ ಈ ಒಂದು ಸಹಾಯವಾಣಿ ಉಪಯೋಗಕ್ಕೆ ಅವರು ಪಡೆದುಕೊಳ್ಬೇಕು ಅಂತ ಹೇಳಿ ನಾವು ಇಡೀ ರಾಜ್ಯಾದ್ಯಂತ ಈ ಸಹಾಯವಾಣಿಯನ್ನು ಲಾಂಚ್ ಮಾಡಿದ್ವಿ.
ಇನ್ನೊಂದು.